ಕಾನೂನಂತೆ ಕಾನೂನು.
ಜೈ ಮಾದಿಗ.
ಜಾರಿಯಾಗಲಿ, ಜಾರಿಯಾಗಲಿ.
ನಿಮ್ಗೇನಾದರೂ ಮಾನ ಮರ್ಯಾದೆ ಮತ್ತು ಈ ದಲಿತರ ಬಗ್ಗೆ ಮತ್ತು ಈ ಮಾದಿಗ ಸಮಾಜದ ಬಗ್ಗೆ, ಈ ಶೋಷಿತರ ಬಗ್ಗೆ ನಿಮ್ಗೆ ಏನಾದರೂ ಕಾಳಜಿ ಇದ್ದರೆ ದಯವಿಟ್ಟು ಇದನ್ನು ಬಿಟ್ಟು ಅವ್ರ ಪರವಾಗಿ ಕೆಲಸ ಮಾಡಿ ಅಂತ ನಾನು ಕೇಳ್ಕೊಳ್ತೇನೆ. ಮತ್ತು ನಮ್ಮ ಸಿದ್ದರಾಮಯ್ಯನವರು ಹೇಳಿದ್ರು, ನಾನು ಸರ್ಕಾರ ಬಂದರೆ ನಾನು ಇದನ್ನು ಜಾರಿ ಮಾಡ್ತೀನಿ ಅಂತ. ಆದರೆ ನೀವು ಇಳಿದೋಗೋಂಥ ಪರಿಸ್ಥಿತಿ ಈಗ ಬರ್ತಾ ಇದೆ. ಆದರೆ ನೀವು ಇದುವರೆಗೂ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ದಯವಿಟ್ಟು ಕೇಳ್ಕೊಳ್ತಾ ಇದ್ದೀನಿ, ನೀವು ಇನ್ನು ಮುಂದೆ ಏನಾದರೂ ಮಾಡದಿದ್ರೆ, ಯಾಕಂದರೆ ನಾವು ತುಂಬ ನೊಂದ್ಬಿಟ್ಟಿದ್ದೀವಿ ಈ ಒಂದು ಕೆಲಸ. ಈ ಶಾಸಕರ ಮನೆ ಮುಂದೆ ಎಲ್ಲ ತಾಲೂಕುಗಳಲ್ಲೂ ಅವತ್ತು ಒಂದು ಕಾರ್ಯಕ್ರಮ ಮಾಡಿದಂಥ ಸಂದರ್ಭದಲ್ಲಿ ನಡೀತು. ಆವಾಗ ನಾನಿಲ್ಲ, ನಾನು ಬೇರೆ ಕಡೆ ಇದ್ದೀನಿ ಅಂತ ಹೇಳ್ಬಿಟ್ಟು ಅವರು ಮಾತಾಡಿದ್ರು. ಮಾತಾಡಿ ಒಂದು ಮೆಮೊರಂಡಮ್ ತಗೊಂಡ್ರು. ನಾನು ಸರ್ಕಾರ ಮಟ್ಟದಲ್ಲಿ ನಾನು ಸೆಷನ್ನಲ್ಲಿ ಇದ್ರ ಬಗ್ಗೆ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು, ಇವತ್ತು ಸಂಘಟನೆಗಳು ಧರಣಿಗಳು ಮಾಡೋದು ಬೇಡ, ನಮ್ಮ ಹತ್ರ ಬಂದು ಮಾತಾಡಲಿ ಅಂತ ಹೇಳ್ತಾರಂತೆ ಶಾಸಕರು. ಬಟ್ ನಾನು ಅದನ್ನು ಕೇಳಿಲ್ಲ, ಇದುವರೆಗೂ ಹೇಳ್ತಾ ಇದ್ದಾರೆ, ಅದನ್ನು ನಾನು ನೋಡಲಿಲ್ಲ. ಆದರೆ ನಾನು ಅವ್ರ ಶಾಸಕರಲ್ಲಿ ಮನವಿ ಮಾಡೋದಿಷ್ಟೇನೆ ಸರ್, ಈಗ ನಾವು ನಿಮಗೆ ಮತ ಹಾಕ್ಸಿಲ್ಲ ಅಂತ ನಾವು ನೇರವಾಗೇ ಹೇಳಿದ್ದೀವಿ. ಆದರೂ ನಮ್ಮ ಜನಾಂಗ ನಿಮ್ಮನ್ನು ಓಟಾಗಿ ಗೆಲ್ಲಿಸಿದ್ದಾರೆ. ಇವತ್ತು ನೀವು ಆ ಸ್ಥಿತಿಗೆ ಬರಬೇಕಾದ್ರೆ ಇಲ್ಲಿ ಈ ಜಿಲ್ಲೆಯಲ್ಲಿ ಈ ಸಮಾಜ ಜಾಸ್ತಿ ಇದೆ, ಮಾದಿಗರ ಜನಾಂಗ ಜಾಸ್ತಿ ಇದೆ, ನಿಮ್ಮನ್ನು ಗೆಲ್ಲಿಸಿದ್ದಾರೆ. ದಯವಿಟ್ಟು ಇದನ್ನು ನೀವು ಇವತ್ತು ಏನೋ ನಮಗೆ ಊಟ ಹಾಕ್ಸ್ತೀವಿ, ಅದು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ಕೊಂಡಿದ್ದೀರಾ, ಬೇಡ. ದಯವಿಟ್ಟು ನೀವು ಅದನ್ನು ಸೆಷನ್ನಲ್ಲಿ ಮಾತಾಡಿ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ, DK ಶಿವಕುಮಾರ್ನ ಒಪ್ಪಿಸಿ ಈ ಒಂದು ಸದಾಶಿವ ಆಯೋಗ ವರದಿನ ಜಾರಿ ಮಾಡೋ ಕಡೆ ನೀವು ಕೊಡಿ, ಈಗ ಗಮನ ಹರಿಸಿ ಅಂತ ಹೇಳ್ಬಿಟ್ಟು ಹೇಳಿದ್ವಿ, ಕೇಳ್ಕೊಂಡ್ವಿ. ಆದರೆ ಇವತ್ತವರು ಯಾರೂ ಕೇಳಲೇ ಇಲ್ಲ, ನಮ್ಮ ಬಗ್ಗೆ ಮಾತಾಡಿಲ್ಲ ಅಂತ ಹೇಳ್ತಾರಂತೆ. ಅದಕ್ಕೆ ನಾನು ಇನ್ನೂ ಒಂದು ಸಲ ಹೇಳ್ತೀನಿ, ಆಯ್ತಪ್ಪ ನೀನು ಮರ್ತೋಗಿದ್ಯಾ, ಈಗ ಮುಂದಿನ ಕಾರ್ಯಕ್ರಮ ನಿಮ್ಮದೇನೇ ಮುಂದೆ ತಮಟೆ ಬರ್ಸ್ಕೊಂಡು ನೀವು ಆಚೆ ಎಲ್ಲೂ ಹೋಗಕ್ಕೆ ಬಿಡಲ್ಲ ಇನ್ಮೇಲೆ ನೋಡೋಣ. ಅದನ್ನು ನೇರವಾಗಿ ಮಾತಾಡೋಕ್ಕೆ ಇಷ್ಟಪಡ್ತೀನಿ ದಯವಿಟ್ಟು. ಯಾಕಂದರೆ ಈ ಸಮಾಜ ನೊಂದಿದೆ. ಇವತ್ತು ಹಳ್ಳಿಗಳಲ್ಲಿ ಇವತ್ತು ಹೋದರೆ ಗುಡಿಸಲು ಮನೆಗಳಲ್ಲಿದ್ದಾರೆ, ಯಾರಿಗೂ ಮನೆ ಇಲ್ಲ. ಆ ಸ್ಮಶಾನಗಳು ಇವತ್ತು ಕೇಳಬೇಕಾಗಿದೆ, ಧರಣಿಗಳು ಮಾಡಬೇಕಾಗಿದ್ದಾರೆ, ಅಕ್ರಮ ಸಕ್ರಮ ಕೇಳೋದಕ್ಕೆ ಇವತ್ತು ಧರಣಿ ಮಾಡಬೇಕಾಗಿದೆ ನಾವು. ಅದಕ್ಕೆ ನಾವು ಓಟ್ ಹಾಕಿದ್ದು ನಮ್ಮ ಜನಾಂಗ ಅರ್ಥ ಮಾಡ್ಕೋಬೇಕು ಇವತ್ತು ಸರ್ಕಾರ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತಾರೆ ಇಷ್ಟೇನೆ. ಯಾಕಂದರೆ ಈ ಒಂದು ಶೋಷಿತ ಸಮಾಜ ಅಂತ ಜನ ಇವರು, ಇವ್ರಿಗೆ ಸಂತೋಷ ಕೊಟ್ಟು ಇವರು ಸಾಯೋವರೆಗೂ ಮರೆಯೋದಿಲ್ಲ. ಅದನ್ನು ಉಪಯೋಗಿಸ್ಕೊಳ್ಳಿ ನೀವು. ಈ ಸಮಾಜದ ಮತ್ತು ಹಿಂದುಳಿದ ವರ್ಗದ ನಾಯಕರು ನೀವು. ಇವತ್ತು ನಿಮಗೆ ಕರ್ನಾಟಕದಲ್ಲಿ ಒಳ್ಳೆ ಗೌರವ ಇದೆ. ಎಲ್ಲ ಜಾತಿಗಳು ನಿಮ್ಮ ಒಳ್ಳೆಯ ಜಾತಿಗಳೂ ಇವತ್ತು ಧ್ವನಿ ಎತ್ತುತ್ತಾ ಇದ್ದಾರೆ. ಅದರಿಂದ ದಯವಿಟ್ಟು ನೀವು ಇದನ್ನು ಅರ್ಥ ಮಾಡ್ಕೊಂಡು ಈ ಸಮಾಜ ಬನ್ನಿ ದಯವಿಟ್ಟು. ಯಾಕಂದ್ರೆ ನೀವು ಹೇಳಿದ್ರಿ ನಮ್ಮ ಕಮಿಟಿ ಹೋದಂಥ ಸಂದರ್ಭದಲ್ಲಿ ಇನ್ನು ಮುಂದೆ ನಾವು ಯಾವುದೇ ಒಂದು ಯಾವುದು ಉದ್ಯೋಗಗಳನ್ನ ನಾವು ಸೃಷ್ಟಿ ಮಾಡಲ್ಲ ಅಂತ ಹೇಳಿದ್ರು. ಆದರೆ ನಮ್ಗೆ ಗೊತ್ತಿಲ್ಲದೇನೆ ನೀವು ಒಳಗೊಳಗೆ ಉದ್ಯೋಗಗಳು ಸೃಷ್ಟಿ ಮಾಡಿ ನೇಮಕಾತಿಯನ್ನು ಮಾಡ್ತಾ ಇದ್ದೀರಾ.
ನೇಮಕಾತಿ ಆದೇಶ ಕೊಡೋದಕ್ಕೆ.
ದಯವಿಟ್ಟು ನಿಲ್ಲಿಸಿ, ನಮಗೆ ಮಾತು ಕೊಟ್ಟಿರೋ ಪ್ರಕಾರ ನಡ್ಕೊಳ್ಳಿ ನೀವು, ಆಯ್ತಲ್ವಾ? ಇಲ್ಲ ನಿಮ್ಮ ಕೈಯಲ್ಲಿ ಆಗಲ್ಲ ಹೇಳ್ಬಿಡ್ರಿ ನೇರವಾಗಿ. ಸುಪ್ರೀಂ ಕೋರ್ಟ್ಗಾದ್ರೆ ನಾವು ಮತ್ತೆ ಹೋಗ್ತೀವಿ, ನಮ್ಮ ಈ ಒಂದು ಸರ್ಕಾರ ಮಾಡೋಕ್ಕೆ ಯೋಗ್ಯತೆ ಇಲ್ಲ ಅಂತ ನಾವು ಕೇಳ್ಕೊಳ್ತೀವಿ. ಅದಕ್ಕೆ ದಯವಿಟ್ಟು ನಮ್ಮ ದಿಕ್ಕು ತಪ್ಪಿಸ್ಬೇಡಿ. ಯಾಕಂದರೆ ಈಗ ನೀವೇ ಕಿತ್ತಾಡ್ಕೊಂಡಿರೋದು ಬೇಡ, ನಮ್ಮನ್ನು ನೋಡ್ರಿ ನೀವು. ನಮ್ಮನ್ನು ನೋಡಿದಾಗ ನಿಮಗೂ ನ್ಯಾಯ ಎಲ್ಲ ಒಂದು ಕಡೆ ದೇವರು ಒಂದು ನ್ಯಾಯ ಸಿಗ್ತದೆ ನಿಮಗೂ. ಹೌದು, ಇವರು ಬಡವರ ಪರವಾಗಿದ್ದಾರೆ, ಇವ್ರಿಗೇನೋ ಒಂದು ಮಾಡೋಣ ಅಂತ ಆದರೂ ಆಗುತ್ತೆ. ದಯವಿಟ್ಟು ಈ ಒಂದು ಕೆಲಸವನ್ನು ತಾವುಗಳು ಮಾಡಬೇಕು ಅಂತ ನಾನು ಈ ಮೂಲಕ ಅವರಲ್ಲಿ ಒತ್ತಾಯ ಮಾಡ್ತೇನೆ.